ನಿನ್ನೆ ರಾತ್ರಿ ಸುರಿದ ಜಡಿ ಮಳೆಗೆ ನಗರದ ಕಾವೂರು ಕಟ್ಟೆ ಪರಿಸರದ ನಿವಾಸಿಗಳ ನಿದ್ದೆಗೆಟ್ಟಿದೆ. ಈ ಭಾಗದಲ್ಲಿ ಕಳೆದ ಐದು ವರ್ಷಗಳಿಂದ ಮುಖ್ಯ ರಸ್ತೆಯ ಮಳೆ ನೀರು ತಗ್ಗು ಪ್ರದೇಶಗಳಿಗೆ ಹರಿಯುತ್ತಿದ್ದು, ಇದಕ್ಕಾಗಿ ಸಮರ್ಪಕ ಯೋಜನೆ ರೂಪಿಸುವಂತೆ ಮಾನಪ ಇಲಾಖೆ ಮತ್ತು ಸದಸ್ಯರಿಗೆ ಮನವಿ ನೀಡಲಾಗಿತ್ತು. ಆದರೆ ನಿನ್ನೆ ರಾತ್ರಿ ಸುರಿದ ಜಡಿ ಮಳೆಗೆ ರಸ್ತೆಯ ಮೇಲ್ಭಾಗದ ಮಳೆ ನೀರು ನೇರವಾಗಿ ಖಾಸಗಿ ಜಮೀನಿನ ಮೂಲಕ ಹರಿದು ಜಮೀನಿನ ಮಣ್ಣು ಮಿಶ್ರಿತ ನೀರು ಸ್ಥಳೀಯ ನಿವಾಸಿಗಳ ಮನೆಯಂಗಳ ಮತ್ತು ರಸ್ತೆಯಲ್ಲಿ ಶೇಖರಣೆಗೊಂಡಿದ್ದು, ಸ್ಥಳೀಯ ನಿವಾಸಿಗಳು ಇದರಿಂದ ಹೈರಾಣಾಗಿ ಹೋಗಿದ್ದಾರೆ. ಇನ್ನು ಈ ಭಾಗದ ಸಮಸ್ಯೆ ಬಗ್ಗೆ ಅನೇಕ ಬಾರಿ ಇಲಾಖೆ ಗಮನಕ್ಕೂ ತರಲಾಗಿದೆ. ಇತ್ತ ತಿರುಗಿ ನೋಡದ ಕಾರಣ ನಿನ್ನೆ ರಾತ್ರಿ ಸ್ಥಳೀಯರೊಬ್ಬರ ಮನೆ ಆವರಣ ಗೋಡೆ ಕುಸಿದಿದ್ದು, ಈ ಭಾಗದಲ್ಲಿ ಮನೆಯಿಂದ ಜನರು ಹೊರಬರದ ಪರಿಸ್ಥಿತಿ ಎದುರಾಗಿದೆ ಎನ್ನುತ್ತಾರೆ ಸ್ಥಳೀಯ ನಿವಾಸಿ ಶಿಲ್ಪಾ. ಸಮಸ್ಯೆಯ ಬಗ್ಗೆ ಈಗಾಗಲೇ ಅನೇಕ ಬಾರಿ ಸ್ಥಳೀಯ ಮಾನಪ ಸದಸ್ಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಆದರೆ ಸಮಸ್ಯೆಯ ಗೋಜಿಗೆ ಹೋಗದ ಈಗಿನ ನಿಕಟಪೂರ್ವ ಮಾನಪ ಸದಸ್ಯ ಮಾತ್ರ ಐದು ವರ್ಷಗಳಿಂದ ಐದು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಆಗಲಿದೆ ಎಂದು ಹೇಳಿದ್ದೇ ಹೊರತು ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗಿಲ್ಲ. ನಿನ್ನೆ ರಾತ್ರಿ ಸುರಿದ ಮಳೆಯಿಂದ ಇಷ್ಟೆಲ್ಲಾದರೂ ಮಾನಪ ನಿಕಟಪೂರ್ವ ಸದಸ್ಯ ಮಾತ್ರ ಮನೆಯಂಗಳದಲ್ಲಿ ನಿಂತು ಸ್ಥಳೀಯರ ವಿರುದ್ಧ ಮಾತನಾಡುವುದು ಬಿಟ್ಟರೆ ಬೇರೇನು ಮಾಡಿಲ್ಲ ಅನ್ನುತ್ತಾರೆ ಸ್ಥಳೀಯ ನಿವಾಸಿಗಳು.
ಅವೊಂಜಿ ಪ್ರೈವೇಟ್ ಜಾಗ ನೆಕ್ ನೀರು ಬರ್ಪಿನ ಅವಳು ಆರು ಈ ಜಾಗದಾರು ಪಂತೇರಿ ಆನೊಂಜಿ ಅವಳು ಇಡ ನೀರು ಬರಂದಿಲೇಕೆ ಆನೊಂಜಿ ಅಡ್ಡ ಕಟ್ಟದು ಬುಡ್ಪೆ ಐಕ್ ಏರ್ಲ ಅಡ್ಡಿ ಅಡ್ಡಿ ಬರ್ರೆ ಇಜ್ಜಿ ಎಂಗುಲು ಉಂತುದು ಮನ್ಪವನು ಎಂಗುಲು ಮಾತೆಲ್ಲ ಸೇರ್ದೆ ಈ ನೀರು ನೆಕ್ ಬರಂದಿ ಲೆಕ್ಕ ಐಕ್ ಏರ್ಲ ಅಡ್ಡಿ ಬರ ಬತ್ತಂದಾಂಡ ಎಂಗುಲು ಉಂದು ಮನ್ಪು ಐನು ಎಂಗುಲು ಕಂಪ್ಲೇಂಟ್ ಕೊರ್ದು ಉಂದು ಮನ್ಪು ಪೊಲೀಸ್ ಸ್ಟೇಷನ್ ಕಾನೂನು ಉಂದು ಮನ್ಪು ಐನು ತೂದು ಚರಂಡಿ ವ್ಯವಸ್ಥೆ ಎಂಗ್ಲಿಗೆ ಆವಡೆ ಆವಳು ಪಂಡ ಬೇರೆ ಪಂತೇರು ಭರತ್ ಶೆಟ್ಟಿ ಅವು ಈತು ನೇರು ದುಂಬೆ ಆತೋಡಿತ್ತು ಅವು ಚರಂಡಿ ಅವು ದಾದನ ಒಂದು ಅದು ಆತಿಜಿ ಅವ್ನು ಬಾರಿ ಒಂದು ಆತಿನ ಬಂಡೇರ ಭರತ್ ಶೆಟ್ಟಿ ಅವು ಆತೋಡಿತ್ತೇನ್ರಿ ಅವು ಆರು ಮನ್ಪ ಹೊಡಿತೀನಿ ಕಾರ್ಪೊರೇಟರ್.
ನಮ್ಗೆ ನಿನ್ನೆ ಮ- ಜೋರು ಮಳೆ ಬಂತಲ್ಲ ರಾತ್ರಿ ಎಲ್ಲ, ಆ ಟೈಮಲ್ಲಿ ಇಲ್ಲಿಂದ ಈ ಖಾಲಿ ಜಾಗ ಉಂಟು ನಿಮ್ಮ ಹಿಂದೆ ನೋಡ್ಬೋದು, ಆ ಜಾಗದಿಂದ ಎಲ್ಲ ಮಣ್ಣು ಕೊಚ್ಚಿಕೊಂಡು ಬಂದಿದೆ. ಅದೆಲ್ಲ ನಮ್ಮ ಮನೆ ಅಂಗಳಕ್ಕೆ ರೋಡ್ ಫುಲ್ ಅಲ್ಲಿ ತನಕ ಹೋಗಿದೆ. ಅಲ್ಲಿ ಸಹ ನೀರು ಫುಲ್ ಇದ ಓವರ್ಫ್ಲೋ ಆಗಿ ಅಲ್ಲಿ ಅವರ ಕಾಂಪೌಂಡ್ ವಾಲ್ ಸಹ ಬಿದ್ದಿದೆ. ಹಾಗೆ ನಮ್ಗೆ ಇದರಿಂದ ತುಂಬಾ ತೊಂದರೆ ಆಯ್ತು ಸರ್. ರಾತ್ರಿ ಅವರ ಅಡಿಗೆ ಕೋಣೆಗೆ ಸಹ ನೀರು ನುಗ್ಲಿಕ್ಕೆ ಆಗಿತ್ತು ಸ್ವಲ್ಪ. ಅದ್ರಲ್ಲಿ ಅದು ಇದಾಯ್ತು, ಅಂದ್ರೆ ಮಳೆ ಸ್ವಲ್ಪ ಇದಾಯ್ತಲ್ಲ, ನಿಲ್ ನಿಂತಿತ್ತಲ್ಲ, ಹಾಗಾಗಿ ನ- ನೀರು ಮತ್ತೆ ಸ್ವಲ್ಪ ಕಡಿಮೆ ಆಯ್ತು. ಹಾಗಾಗಿ ಅದು ಇಂತ ಆಗ್ಲಿಲ್ಲ. ಇಲ್ಲದಿದ್ರೆ ಮನೆಯೊಳಗೆ ಸಹ ನೀರು ನುಗ್ತಿತ್ತು. ಯಾಕಂದ್ರೆ ಎಲ್ಲ ಮಣ್ಣು ಬಂದು ಇಲ್ಲಿ ರೋಡಲ್ಲಿ ನಿಂತಿದೆ. ಮತ್ತೆ ಇಲ್ಲಿ ಒಂದು ಸಣ್ಣ ಚರಂಡಿ ಸಹ ಉಂಟು, ಅದರ ಒಳಗೆ ಸಹ ಮಣ್ಣು ತುಂಬಿಕೊಂಡಿದೆ. ಹಾಗೆ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲದೆ ಅದೆಲ್ಲ ನಮ್ಮ ಮನೆ ಆವರಣಕ್ಕೆ ನುಗ್ಗಿದೆ ಇಲ್ಲಿ. ಇಲ್ಲ, ಲಾಸ್ಟ್ ಇಯರ್ ಸಹ ಆಗಿದೆ. ಆಗ ನಾವು ನಮ್ಮ ಕಾರ್ಪೊರೇಟರಿಗೆ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ, ಚರಂಡಿ ವ್ಯವಸ್ಥೆ ಮಾಡಿ ಅಲ್ಲಿ ಆ, ಈ ರೋಡ್ ಇದು opposite side police station Kavoor.